ಹಲೋ, ಇದು ನಮ್ಮ ಒಪ್ಪಾರು, ಅಂದರೆ ಅಡಿಕೆಯನ್ನು ಬೇಯಿಸಿ ಒಣಗಿಸೋದಕ್ಕೆ ನಾವು ಬಳಸುವಂಥ ಜಾಗ. ಅಲ್ಲಿ ನಮ್ಮ ಅಜ್ಜಿ ಏನೇನೆಲ್ಲ ಬೆಳೆದಿದ್ದಾರೆ ಅಂತ ನೋಡೋಣ. ದಾಸವಾಳದ ಹೂವಿನ ಗಿಡ ಹಾಕಿದ್ದಾರೆ, ಬದನೆಕಾಯಿ ಗಿಡ, ಪಪ್ಪಾಯ ಗಿಡ, ಕಾಯಂತೂ ಫುಲ್ಲು ಗೊಂಚಲು ರೀತಿನಲ್ಲಿ ಬಿಟ್ಬಿಟ್ಟಿದೆ. ಅದ್ರ ಪಕ್ಕದಲ್ಲಿ ಕಾಕ್ಟಾದ ಹೂವಿನ ಗಿಡವನ್ನು ಹಾಕಿದ್ದಾರೆ, ಡೈಲಿ ನಮ್ಮಮ್ಮ ಮುಡ್ಕೊಂಡು ಹೋಗೋದಕ್ಕೆ. ಸ್ಫಟಿಕ ಹೂವಿನ ಗಿಡ, ಚೆಂಡು ಹೂವಿನ ಗಿಡಗಳಿದ್ದಾವೆ, ಅವಿನ್ನೂ ಹೂ ಬಿಟ್ಟಿಲ್ಲ. ಇದು ಹರಳಿನ ಗಿಡ ಅಂತ, ಹರಳೆಣ್ಣೆ ಮಾಡೋದಕ್ಕೆ ಇದ್ರ ಕಾಯಿನ ಬಳಸ್ತೀವಿ. ಇದು ನಂಜು ಬಟ್ಟಲು ಹೂವು ಅಂತ, ವೈಟ್ ಕಲರಲ್ಲಿರುತ್ತೆ ಹೂವು, ಇನ್ನೂ ಅರಳಿಲ್ಲ. ಅದ್ರ ಮೇಲೆಲ್ಲ ಕುಂಬಳ ಬಳ್ಳಿ ಫುಲ್ಲು ಹರಡ್ಕೊಂಡ್ಬಿಟ್ಟಿದೆ ನೋಡಿ. ನಾನು ಹೇಳಿದ್ನಲ್ಲ ಹರಳು ಅಂತ, ಆ ಥರ ಬಿಡುತ್ತೆ ಕಾಯಿಗಳು. ಅದನ್ನು ಬೇಯಿಸಿ ಹರಳೆಣ್ಣೆಯನ್ನು ತಯಾರಿಸ್ತಾರೆ. ಇನ್ನು ಈ ಕಡೆ ಬಂದರೆ ಫುಲ್ಲು ದಾಸವಾಳದ ಗಿಡಗಳನ್ನು ಬೆಳೆದಿದ್ದಾರೆ. ಸಪೋಟ ಅಂತೂ ನೋಡಬೇಕು ನೀವು, ಇರೋದು ಒಂದೇ ಮರ, ಬಟ್ ಕಾಯಿ ಅಂತೂ ಎಷ್ಟೊಂದು ಬಿಟ್ಟಿದೆ ಅಂದರೆ ಹಣ್ಣಾದಾಗ ಫುಲ್ಲು ಸ್ವೀಟ್ ಇರ್ತವೆ ಹಣ್ಣು, ಗೊಂಚಲು ಗೊಂಚಲಾಗಿ ತೂಗ್ತಾ ಇದೆ ಮರ. ಇನ್ನು ಈ ಮರ ಅಂತೂ ಅದರ ಕಾಯಿಯ ಭಾರಕ್ಕೆ ಮರನೇ ವಾಲ್ಕೊಂಡ್ಬಿಟ್ಟಿದೆ, ಆ ಥರ ಇದೆ ಪಪ್ಪಾಯ ಮರ. ಇದು ನನ್ನ ಫೇವ್ರೇಟ್ ಸೀಬೆ ಹಣ್ಣಿನ ಮರ. ಮರದ್ದು ತುಂಬ ಕಾಯಿದಾವೆ. ನನಗಂತೂ ಸೀಬೆ ಹಣ್ಣು ಅಂದರೆ ಫೇವ್ರೇಟ್. ಅದರಲ್ಲೂ ನಾವು ಬೆಳೆದಿರೋ ಹಣ್ಣನ್ನು ಮರದಿಂದನೇ ಕಿತ್ಕೊಂಡು ತಿನ್ನೋದು ಅಂದರೆ ನನಗಂತೂ ತುಂಬಾ ಖುಷಿ.